ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಇಷ್ಟಪಟ್ಟವರು ನಿಮ್ಮ ಹತ್ರ ಇಲ್ಲ, ದೂರ ಆಗಿದ್ದಾರೆ, ನಿಮ್ಮ ಮಾತು ಕೇಳ್ತಾ ಇಲ್ಲ. ಎಷ್ಟೋ ವರ್ಷ ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ಇವಾಗ ಸಡನ್ನಾಗಿ ಇಬ್ಬರು ದೂರ ಆಗಿದ್ದೀರಾ, ಸಂಪೂರ್ಣವಾಗಿ ಇವಾಗ ಇಬ್ಬರು ದೂರ ಹೋಗಿದ್ದೀರಾ, ಅವ್ರ ಜೊತೆ ನಿಮಗೆ ಮಾತಿಲ್ಲ, ಒಂದು ಫೋನ್ ಇಲ್ಲ, ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ಅಂದರೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ ಸಾಕು. ಅವರು ಎಲ್ಲೇ ಇರಲಿ, ಯಾವುದಾದ್ರು ಒಂದು ಜಾಗದಲ್ಲಿರಲಿ, ಸಂಪೂರ್ಣವಾಗಿ ಕೇವಲ ಒಂದು ದಿನದಲ್ಲಿ ಬರ್ತಾರೆ. ಏನು ಮಾಡಬೇಕಂದ್ರೆ, ಒಂದು ಎಕ್ಕದ ಎಲೆಯನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ಒಂದು ಮಂಡಲವನ್ನು ನೀವು ಬಿಡಿಸ್ಕೋಬೇಕು. ತಕ್ಕ ಅದರ ಮೇಲೆ ಕಾಣ್ತಾ ಇರ್ಬೋದು ನಿಮಗೆ, ಅಲ್ಲಿ ಹನ್ನೆರಡು ಎಂಟು ಒಂಬತ್ತು ಮೂರು ಇಪ್ಪತ್ತೊಂದು ಒಂದು ಹನ್ನೊಂದು ಐದು ಎರಡು ವೀಕ್ಷಕರು ಈ ಥರ ಬರೆದ್ಬಿಟ್ಟು ಮೇಲ್ಭಾಗದಲ್ಲಿ ಅವರ ಯಾರನ್ನ ಇವಾಗ ನೀವು ವಶ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಸಂಪೂರ್ಣವಾಗಿ ಆ ಮಂಡಲದ ಮೇಲೆ ಬರಿಬೇಕಾಗ್ತದೆ. ಬರೆದಾದ ನಂತರ ವೀಕ್ಷಕರೇ, ಒಂದು ಬಿಳಿ ದಾರ ಇಲ್ಲಾಂದರೆ ಕಪ್ಪು ದಾರದಿಂದ ಅದನ್ನು ಕಟ್ಬಿಟ್ಟು ನೀವು ಯಾವ ಗಿಡದಿಂದ ಹೋಗಿ ಆ ಒಂದು ಎಲೆಯನ್ನು ಕಿತ್ಕೊಂಡ್ಬಂದಿರ್ತಾರೆ ನೋಡಿ, ಆ ಗಿಡಕ್ಕೆ ಹೋಗ್ಬಿಟ್ಟು ವೀಕ್ಷಕರೇ, ಅಲ್ಲಿ ಆ ಗಿಡಕ್ಕೆ ಕಟ್ಬಿಟ್ಟು ಹಿಂತಿರುಗದೆ ಬನ್ನಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ, ನಿಮಗೆ ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂದರೆ ಈ ಕೆಲಸ ಮಾಡಿ, ಒಂದು ಇಲ್ಲ ಎರಡು ದಿನದಲ್ಲಿ ಸಂಪೂರ್ಣವಾಗಿ ಬರ್ತಾರೆ. ನಮಸ್ಕಾರ, ಧನ್ಯವಾದ.